Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ದೇವರಿಗೆ ತುಪ್ಪದ ದೀಪವನ್ನು ಹಚ್ಚೋದು ಯಾಕೆ, ಹಾಗೆ ಈ ದೇವರಿಗೆ ತುಪ್ಪದ ದೀಪವನ್ನು ಹಚ್ಚೋದ್ರಿಂದ ಏನೇನು ಪ್ರಯೋಜನಗಳು ಆಗುತ್ತೆ, ಹಾಗೆಯೇ ತುಪ್ಪದ ದೀಪವನ್ನು ದೇವರಿಗೆ ಹಚ್ಚೋದು ಯಾಕೆ ಇಷ್ಟು ಶ್ರೇಷ್ಠ ಅನ್ನೋದನ್ನು ವಿಸ್ತಾರವಾಗಿ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ನಮ್ಮ ಹಿಂದೂ ಧರ್ಮದಲ್ಲಿ ತುಪ್ಪದ ದೀಪಕ್ಕೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ನೀಡಿದ್ದಾರೆ. ಆ ಪೂಜೆ ಸಮಯದಲ್ಲಿ ಹಲವು ಜನರು ಈ ತುಪ್ಪದ ದೀಪವನ್ನು ಹಚ್ಚೋದನ್ನು ಕೂಡ ನಾವು ನೋಡಿರ್ತೀವಿ. ತುಪ್ಪದ ದೀಪವನ್ನು ಮನೆಯಲ್ಲಿ ಹಚ್ಚೋದ್ರಿಂದ ಸಕಾರಾತ್ಮಕತೆ ಹೆಚ್ಚಾಗತ್ತೆ. ಹಾಗಾದರೆ ಈ ತುಪ್ಪದ ದೀಪ ಯಾಕೆ ಶ್ರೇಷ್ಠ, ಹಾಗೆ ಈ ದೀಪ ಹಚ್ಚೋದ್ರಿಂದ ಏನೇನು ಪ್ರಯೋಜನಗಳಿವೆ ಅಂತ ಇವಾಗ ತಿಳ್ಕೊಳ್ಳೋಣ ಬನ್ನಿ. ದೇವರಿಗೆ ತುಪ್ಪದ ದೀಪವನ್ನು ಹಚ್ಚುವಂಥದ್ದು ಬಹಳ ಹಿಂದಿನ ಕಾಲದಿಂದನೂ ಕೂಡ ನಡ್ಕೊಂಡು ಬಂದಿರುವಂಥ ಒಂದು ಸಂಪ್ರದಾಯ. ತುಪ್ಪದ ಆರತಿ ಬೆಳಗೋದು ಅಥವಾ ತುಪ್ಪದ ದೀಪವನ್ನು ಹಚ್ಚೋದು, ಹೋಮ ಹವನದಲ್ಲಿ ಅಗ್ನಿಗೆ ತುಪ್ಪವನ್ನು ಸುರಿಯೋದು ಮುಂತಾದ ಧಾರ್ಮಿಕ ಕಾರ್ಯಗಳನ್ನು ನಾವು ರೂಢಿ ಮಾಡ್ಕೊಂಡು ಬಂದಿದ್ದೀವಿ. ಈಗಲೂ ಕೂಡ ಪ್ರತಿದಿನ ದೇವರಿಗೆ ತುಪ್ಪದ ದೀಪವನ್ನು ಹಚ್ಚುವಂತಹ ಪದ್ಧತಿ ಕೂಡ ಇದೆ. ಇನ್ನು ಪ್ರತಿಯೊಬ್ಬರು ದೇವರ ಮುಂದೆ ದೀಪವನ್ನು ಹಚ್ಚುತ್ತಾರೆ. ಈ ಮೂಲಕ ಆರಾಧನೆ ಮಾಡಿ ನಿತ್ಯ ಬೆಳಗ್ಗೆ ಹಾಗೆ ಸಂಜೆ ದೀಪವನ್ನು ಹಚ್ಚುತ್ತಾರೆ. ಈ ರೀತಿ ದೀಪ ಹಚ್ಚೋದ್ರಿಂದ ಮನೆಯಲ್ಲಿರುವಂತಹ ಅಂಧಕಾರ ಹೋಗಿ ವಾಸ್ತುದೋಷ ನಿವಾರಣೆ ಆಗತ್ತೆ ಅಂತ ಒಂದು ನಂಬಿಕೆ ಇದೆ. ಇನ್ನು ಈ ತುಪ್ಪ ಏನಿದೆ, ಇದು ವಿದ್ಯುತ್ ಕಾಂತೀಯ ಶಕ್ತಿಯನ್ನು ಉತ್ಪಾದಿಸುವಂತಹ ಸಾಮರ್ಥ್ಯವನ್ನು ಹೊಂದಿದೆ. ಇದು ಚರ್ಮದ ಕೋಶಗಳನ್ನು ಸಕ್ರಿಯಗೊಳಿಸುತ್ತೆ. ಇದು ಸಾಕಷ್ಟು ರೀತಿಯಾದಂತಹ ಕಾಯಿಲೆಯನ್ನು ನಿವಾರಣೆ ಮಾಡೋದ್ರ ಜೊತೆಗೆ ಮನೆಯಲ್ಲಿ ಪ್ರತಿನಿತ್ಯ ತುಪ್ಪದ ದೀಪವನ್ನು ಹಚ್ಚೋದ್ರಿಂದ ಮನೆಯ ವಾತಾವರಣದಲ್ಲಿ ಇರುವಂತಹ ಮಾಲಿನ್ಯವನ್ನು ನಿವಾರಣೆ ಮಾಡುತ್ತೆ. ಇನ್ನು ಈ ತುಪ್ಪದ ದೀಪವನ್ನು ಹಚ್ಚಿದಾಗ ಆ ದೀಪದಿಂದ ಹೊರಸೂಸುವಂತಹ ಹೊಗೆ ಅಥವಾ ಆ ದೀಪದಿಂದ ಬರುವಂಥ ಹೊಗೆ ಏನಿದೆ, ಇದು ಗಾಳಿಯನ್ನು ಶುದ್ಧೀಕರಣ ಮಾಡುತ್ತೆ. ಜೊತೆಗೆ ಮನೆಯ ಗಾಳಿಯಲ್ಲಿರುವಂತಹ ಸೂಕ್ಷ್ಮ ಜೀವಿಗಳನ್ನು ಕೂಡ ನಾಶ ಮಾಡುತ್ತೆ ಅಂತ ಹೇಳ್ತಾರೆ. ಜೊತೆಗೆ ತುಪ್ಪದ ದೀಪದ ಒಂದು ಸುವಾಸನೆ ಮನಸ್ಸಿಗೆ ಶಾಂತಿಯನ್ನು ನೀಡುತ್ತೆ. ಎಷ್ಟೋ ಜನಕ್ಕೆ ಖಿನ್ನತೆಗೆ ಒಳಗಾಗಿರ್ತಾರೆ, ಅಂತಹ ಖಿನ್ನತೆಯನ್ನು ಕೂಡ ನಿವಾರಣೆ ಮಾಡುತ್ತೆ ಅಂತ ಹೇಳ್ತಾರೆ. ಇದಿಷ್ಟು ಆರೋಗ್ಯ ದೃಷ್ಟಿಯಿಂದ ತುಪ್ಪದ ದೀಪ ಹಚ್ಚೋದ್ರ ಒಂದು ಮಹತ್ವವನ್ನು ನೋಡಿದ್ದೀರಾ. ಇವಾಗ ಧರ್ಮದ ಪ್ರಕಾರ ನೀವು ನೋಡೋದಾದರೆ ಹಿಂದೂ ಧರ್ಮದಲ್ಲಿ ಬೆಂಕಿಯನ್ನು ದೇವತೆ ಅಂತ ಪರಿಗಣಿಸಲಾಗಿದೆ. ಆದ್ದರಿಂದ ಪ್ರತಿ ಪೂಜೆಯನ್ನು ದೀಪವನ್ನು ಬೆಳಗುವುದರ ಮೂಲಕನೇ ನಾವು ಆರಂಭ ಮಾಡ್ತೀವಿ. ಅಲ್ಲದೆ ಮನೆಯಲ್ಲಿ ತುಪ್ಪದ ದೀಪವನ್ನು ಬೆಳಗಿಸುವ ಮೂಲಕ ತಾಯಿ ಲಕ್ಷ್ಮೀ ದೇವಿಯನ್ನು ಕೂಡ ಸಂತೋಷದಿಂದ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸೋ ಹಾಗೆ ಮಾಡ್ಬೋದು ಅಂತ ಹೇಳ್ತಾರೆ. ಇನ್ನು ಈ ತುಪ್ಪದ ದೀಪವನ್ನು ಹಚ್ಚುವಾಗ ಕೆಲವೊಂದು ನಿಯಮಗಳನ್ನು ನೀವು ಪಾಲನೆ ಮಾಡಬೇಕಾಗತ್ತೆ. ಅದು ಯಾವ್ಯಾವ ನಿಯಮಗಳು ಅಂತ ಇವಾಗ ತಿಳ್ಕೊಳ್ಳೋಣ.
ದೀಪವನ್ನು ಹಚ್ಚುವುದರಿಂದ ನೀವು ದೀಪದ ಜ್ವಾಲೆ ಪೂರ್ವಕ್ಕೆ ಉರಿಯೋ ಥರ ಇಡಬೇಕು. ಅಂದರೆ ದೀಪದ ಜ್ಯೋತಿ ಏನಿದೆ ಅದು ಪೂರ್ವಕ್ಕೆ ನೋಡ್ತಾ ಇರೋ ಹಾಗೆ ಇಡಬೇಕಾಗತ್ತೆ. ಇದರಿಂದ ಅಂದರೆ ಈ ರೀತಿ ಇಡೋದ್ರಿಂದ ನಿಮ್ಮ ಜೀವಿತಾವಧಿ ಹೆಚ್ಚಾಗುತ್ತೆ, ಅಂದರೆ ನಿಮಗೆ ಆಯಸ್ಸು ಹೆಚ್ಚಾಗತ್ತೆ ಅಂತ ಒಂದು ನಂಬಿಕೆ ಇದೆ. ಇನ್ನು ತುಪ್ಪದ ದೀಪವನ್ನು ಬೆಳಗಿಸುವಾಗ ಅದರ ಜ್ವಾಲೆ ಪಶ್ಚಿಮಕ್ಕೆ ಹೋಗೋಕ್ಕೆ ಬಿಡಲೇಬಾರ್ದು, ಅಂದರೆ ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿ ಜ್ಯೋತಿಯನ್ನು ಉರಿಸಬಾರ್ದು ಅಂತ ಹೇಳ್ತಾರೆ. ಇದರಿಂದ ಮನೆಯಲ್ಲಿ ದುಃಖ ಹೆಚ್ಚಾಗತ್ತಂತೆ. ಹಾಗಾಗಿ ಇನ್ನು ತುಪ್ಪದ ದೀಪದ ಜ್ವಾಲೆಯನ್ನು ನೀವು ಉತ್ತರ ದಿಕ್ಕಿಗೆ ಇಟ್ಟರೆ, ಹಾಗೆ ತುಪ್ಪದ ದೀಪವನ್ನು ನೀವು ಮನೆಯಲ್ಲಿ ಹಚ್ಚಿರ್ತಿಲ್ಲ, ಆವಾಗ ತುಪ್ಪದ ದೀಪದಿಂದ ಅಗರಬತ್ತಿಯನ್ನು ಹಚ್ಕೊಳ್ಬಾರ್ದು ಅಂತ ಹೇಳ್ತಾರೆ. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿ ಬಡತನ ಹೆಚ್ಚಾಗತ್ತೆ ಅಂತ ಹೇಳ್ತಾರೆ. ಅದೇ ರೀತಿ ತುಪ್ಪದ ದೀಪದಿಂದ ಮತ್ತೊಂದು ದೀಪವನ್ನು ಅಂಟಿಸ್ಬಾರ್ದು, ಇದರಿಂದನೂ ಕೂಡ ಆರ್ಥಿಕ ಸಮಸ್ಯೆಗಳು ಹೆಚ್ಚಾಗತ್ತೆ. ಅದೇ ರೀತಿಯಲ್ಲಿ ದೀಪವನ್ನು ಹಚ್ಚುವಾಗ ಬೆಂಕಿ ಕಡ್ಡಿಯನ್ನು ಬಳಸಬಾರ್ದು. ಜೊತೆಗೆ ನೀವು ಯಾವುದರಿಂದ ದೀಪವನ್ನು ಹಚ್ಚಿರ್ತೀರಾ ಅದನ್ನು ಬಾಯಿಯಿಂದ ಗಾಳಿ ಊದಿ ಆ ಬೆಂಕಿ ಕಡ್ಡಿ ಆಗಲಿ ಅಥವಾ ಅಗರಬತ್ತಿನಾಗಲಿ ತಣ್ಣಗೆ ಮಾಡಬಾರ್ದು. ಅದನ್ನು ಕೈಯಿಂದ ನೀವು ನಂದಿಸ್ಬೇಕಾಗತ್ತೆ. ಬಾಯಿಂದ ಯಾವುದೇ ಕಾರಣಕ್ಕೂ ನೀವು ಆ ಬೆಂಕಿ ಕಡ್ಡಿನಾಗಲಿ ಅಥವಾ ಆ ಅಗರಬತ್ತಿನಾಗಲಿ ಆರಿಸಿದ್ರೆ ಲಕ್ಷ್ಮೀ ಮನೆಯಿಂದ ಹೊರಟೋಗ್ತಾಳೆ ಅಂತ ಹೇಳ್ತಾರೆ. ಹಾಗಾಗಿ ಇನ್ನು ಪೂಜೆ ವೇಳೆ ಪ್ರಮುಖವಾಗಿ ಯಾವುದನ್ನು ನೀವು ನೆನಪಲ್ಲಿಟ್ಕೋಬೇಕು ಅಂತಂದರೆ, ಪೂಜೆ ಸಮಯದಲ್ಲಿ ಮತ್ತು ಪೂಜೆ ಆದ ನಂತರ ಕೆಲವು ಗಂಟೆ ಅಂದರೆ ಒಂದು ಗಂಟೆ ಅಥವಾ ಎರಡು ಗಂಟೆಗಳ ಕಾಲ ದೀಪ ಬೆಳಗ್ತಾ ಇರೋ ಹಾಗೆ ನೀವು ನೋಡ್ಕೊಳ್ಬೇಕು. ಇದು ಮನೆಗೆ ಶುಭ ಅಂತ ಹೇಳ್ತಾರೆ. ಕೆಲವೊಬ್ಬರು ಸ್ವಲ್ಪನೇ ತುಪ್ಪ ಹಾಕಿ ದೀಪವನ್ನು ಹಚ್ಚಿಬಿಡ್ತಾರೆ, ಅದು ಪೂಜೆ ಮುಗಿಯೋವರೆಗೂ ಕೂಡ ದೀಪ ಉರಿಯೋಲ್ಲ. ಆ ರೀತಿ ಮಾಡಬಾರ್ದು. ಕನಿಷ್ಠ ಪಕ್ಷ ಒಂದೂವರೆಯಿಂದ ಎರಡು ಗಂಟೆವರೆಗೂ, ಅಂದರೆ ಒಂದು ಗಂಟೆಯಿಂದ ಎರಡು ಗಂಟೆ ಕಾಲವರೆಗೂ ಆದ್ರೂ ದೀಪ ಬೆಳಗ್ತಾ ಇರಬೇಕು ಅಂತ ಹೇಳ್ತಾರೆ. ಇನ್ನು ಧರ್ಮ ಗ್ರಂಥಗಳಲ್ಲಿ ಎಣ್ಣೆಗಿಂತ ಹೆಚ್ಚು ತುಪ್ಪದ ದೀಪವನ್ನು ಬೆಳಗಿಸ್ಬೋದು, ಹೆಚ್ಚು ಮುಖ್ಯ ಅಂತ ಹೇಳಿದ್ದಾರೆ. ಎಣ್ಣೆ ಅಥವಾ ತುಪ್ಪದಿಂದ ದೀಪವನ್ನು ಪ್ರತಿನಿತ್ಯ ಹಚ್ಚಲೇಬೇಕು, ಅದರಲ್ಲೂ ಕೂಡ ತುಪ್ಪದ ದೀಪವನ್ನೇ ಹೆಚ್ಚು ಶ್ರೇಷ್ಠ ಅಂತ ಪರಿಗಣಿಸಲಾಗಿದೆ. ಹಾಗಾಗಿ ಪ್ರತಿದಿನವೂ ಕೂಡ ನಮಗೆ ತುಪ್ಪದ ದೀಪವನ್ನು ಹಚ್ಚೋದಕ್ಕೆ ಸಾಧ್ಯ ಇಲ್ಲ ಅನ್ನೋರು ಕನಿಷ್ಠ ಪಕ್ಷ ಒಳ್ಳೆಯ ದಿನಗಳಲ್ಲಿ, ಹಬ್ಬ ಹರಿದಿನಗಳಲ್ಲಿ, ಶುಕ್ರವಾರ ಮಂಗಳವಾರ ದಿನಗಳಲ್ಲಾದರೂ ಕೂಡ ಒಂದೇ ಒಂದು ದೀಪವನ್ನು, ತುಪ್ಪದ ದೀಪವನ್ನು ನೀವು ಮನೆಯಲ್ಲಿ ಹಚ್ಚಿ ನೋಡಿ, ತುಂಬಾ ಒಳ್ಳೆಯದಾಗತ್ತೆ. ಕೇವಲ ಒಂದು ದೀಪವನ್ನು ಒಂದೆರಡು ಸ್ಪೂನ್ ಹಾಕಿ ಒಂದರಿಂದ ಎರಡು ಗಂಟೆಗಳ ಕಾಲ ದೀಪ ಉರಿಯೋ ಥರ ನೀವು ತುಪ್ಪದ ದೀಪವನ್ನು ಹಚ್ಚಿದ್ರೆ ಬಹಳ ವಿಶೇಷ ಫಲಗಳನ್ನು ನೀವು ಕೂಡ ಪಡಿಬೋದು. ಇವತ್ತಿನ ಈ ಯೂಸ್ಫುಲ್ ಇನ್ಫಾರ್ಮೇಷನ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.